ಡ್ರಗ್ಸ್ ಬಗ್ಗೆ ಕೇಳ್ತಾ ಇದೆ. ಡ್ರಗ್ಸ್ ಬಗ್ಗೆ ಬರ್ತಕ್ಕಂಥದ್ದು ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಆಂಧ್ರದಿಂದ ಬರ್ತಾ ಇದೆ. ಇದು ಡ್ರಗ್ಸ್ ಅಂತಕ್ಕಂಥದ್ದು ಇವತ್ತೇನಿದೆ ಸಾರ್ವಜನಿಕ ಜೀವನದಲ್ಲಿ ನಿಮ್ಮ ಮೇಲೆ ನಮ್ಮ ಮೇಲೆ ಅಷ್ಟೇ ಜವಾಬ್ದಾರಿ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ನಾನು ಸುಮ್ಮನೆ ಉದಾಹರಣೆಗಾಗಿ ಟೀಕೆ ಮಾಡ್ತಾ ಇಲ್ಲ. ಈ ಇಶ್ಯೂನು ತಾವು ತಗೋಬೇಕು. ಮುಂಡ್ರಾ ಪೋರ್ಟ್ ನಲ್ಲಿ ನಾನು ಬಹಳ ಸಲ ಹೇಳಿದೆ, ಮೂವತ್ತೆರಡು ಸಾವಿರ ಕೋಟಿ ಹಗರಣ. ಒಂದೇ ಒಂದು ವೆಸಲ್ ಮೂವತ್ತೆರಡು ಸಾವಿರ ಕೋಟಿಯಷ್ಟು ಬೆಲೆ ಬಾಳಿಸ್ತಕ್ಕಂತ ಡ್ರಗ್, ಅಫೀಮು, ಗಾಂಜಾ ಅಫ್ಘಾನಿಸ್ತಾನದಿಂದ ಈ ದೇಶಕ್ಕೆ ಬರ್ತಾ ಇತ್ತು. ಇದು ಕೇವಲ ಕರ್ನಾಟಕಕ್ಕೆ ಬೇರೆ ರಾಜಸ್ಥಾನದಿಂದ ಅಥವಾ ಬೇರೆ ಆಂಧ್ರದಿಂದ ಬರ್ತಾ ಇದೆ ಅಂತಲ್ಲ, ಎಲ್ಲಾ ಮಲ್ಟಿ ಸೆಕ್ಟರ್ ಇಂದ ಬರ್ತಾ ಇದೆ. ಇದು ಎಲ್ಲರ ಜವಾಬ್ದಾರಿ ಇದೆ. ಇದು ತಾವು ದಯಮಾಡಿ ಇಶ್ಯೂ ಮಾಡ್ಬೇಕು. ಆಮೇಲೆ ಸಾರ್ವಜನಿಕರಲ್ಲಿ ಮನವಿ ಮಾಡತಕ್ಕಂಥದ್ದು, ಇವತ್ತು ಮೊನ್ನೆ ನಾವು ಆ ಆಕಸ್ಮಿಕವಾಗಿ ಸರ್ಪ್ರೈಸ್ ರೇಡ್ಗಳು ಮಾಡಿದ್ರಲ್ಲಿ ಐದ್ನೂರು ಜನದಲ್ಲಿ ನಾವು ಪತ್ತೆ ಹಚ್ಚಿ ಟೆಸ್ಟ್ ಮಾಡಿಸಿ ನೋಡಿಸಿದ್ರೆ ಇನ್ನೂರ ಐವತ್ತು ಜನ ಪಾಸಿಟಿವ್ ಆಗಿದೆ.